ಎಲ್ಲ ಐತೆ ನೋಡಿ ಗುರು.
ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತು ನೀವೇನು ನೋಡ್ತಾ ಇದ್ದೀರಾ, ಇದು ಸೋಂಪೂರು ಅನ್ನೋ ನಮ್ಮೂರಲ್ಲಿರೋ ಒಂದು ಹಳೆ ಕಾಲದ ದೇವಸ್ಥಾನ. ಬೊಬ್ಬಣ್ಣ, ಎಷ್ಟು ಅಣ್ಣ ಇದು ಎಷ್ಟು ವರ್ಷ ಹಳೇದಿರ್ಬೋದು ಈ ದೇವಸ್ಥಾನ?
ಒಂದು ಮುನ್ನೂರು ವರ್ಷ.
ಮುನ್ನೂರು ವರ್ಷ. ಮುನ್ನೂರು. ಯಾವ ದೇವಸ್ಥಾನ ಇದು?
ಸೋಂಪೂರು.
ಸೋಂಪೂರ್. ದೇವ್ರ ಹೆಸರೇ ಸೋಂಪೂರ್ ಅಂತನಾ? ನೋಡಿ, ಇದು ಮುನ್ನೂರು ವರ್ಷದ ಹಳೆಯ ದೇವಸ್ಥಾನ. ಈಗ ಸ್ವಲ್ಪ ಇದೆಲ್ಲ ಮುಂದ್ಗಡೆ ಆಲ್ಟ್ರೇಷನ್ ಮಾಡಿದ್ದಾರೆ ಇದೆಲ್ಲ. ನೋಡಿ, ಅದು ಹಿಂದ್ಗಡೆ ಏನಿದೆ, ಇದು ತುಂಬ ಹಳೆಯದು, ಸಿಕ್ಕಾಪಟ್ಟೆ ಹಳೆಯ ದೇವಸ್ಥಾನ. ಮುನ್ನೂರು ವರ್ಷ ಅಂದರೆ ಅರ್ಥ ಮಾಡ್ಕೊಳ್ಳಿ, ನಮ್ಮ ಮೂರು ತಲೆಮಾರು ಹಿಂದೆ ಇರೋ ದೇವಸ್ಥಾನ ಇವೆಲ್ಲ. ಮುಂದ್ಗಡೆ ಎಲ್ಲ ಆಲ್ಟ್ರೇಷನ್ ಮಾಡಿದ್ದಾರೆ ಗೌರ್ಮೆಂಟು ನಿಗಾವಹಿಸಿ. ನೋಡಿ, ಹಿಂದ್ಗಡೆದೆಲ್ಲ ಅದೇ ಅದೇ ಥರನೇ ಇದೆ. ಈಗಿನ ಕಾಲದಲ್ಲೆಲ್ಲ ಈ ಥರದ್ದೆಲ್ಲ ಖಂಡಿತವಾಗ್ಲೂ ಮಾಡೋಕ್ಕೆ ಅಸಾಧ್ಯ ಇದು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಇದೆಲ್ಲ ಹಳೆ ಕಾಲದ್ದು. ಇದು ಬಂದು ಸೋಂಪೂರನ ಊರಲ್ಲಿ ಇರುವ ಒಂದು ಅದ್ಭುತ ದೇವಸ್ಥಾನ.
ಚಿಕ್ಕಮಗಳೂರು ಜಿಲ್ಲೆ,
ಚಿಕ್ಕಮಗಳೂರು ಜಿಲ್ಲೆ,
ತರೀಕೆರೆ.
ಚಿಕ್ಕಮಗಳೂರು ಜಿಲ್ಲೆ
ಶಿವಮೊಗ್ಗ, ಚಿಕ್ಕಮಗಳೂರು ಜಿಲ್ಲೆ.
ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿಗೆ ಸೇರಿದಂಥ ಸೋಂಪೂರೂರಿನಲ್ಲಿ ಪುರಾತನವಾದ ದೇವಸ್ಥಾನ. ಈಗ ಗೌರ್ಮೆಂಟು ಏನು ಮಾಡಿದ್ದಾನೆ, ನಿಗಾ ವಹಿಸ್ಕೊಂಡು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ತಾ ಇದೆ. ಇಲ್ಲಿ ನೋಡಿ ಎಷ್ಟು ಅದ್ಭುತವಾಗಿದೆ, ಕೆತ್ತನೆಗಳು ಮಾತ್ರ ತುಂಬ ಬ್ಯೂಟಿಫುಲ್ ಆಗಿದೆ ಮಾತ್ರ. ನೋಡಿ, ಹೀಗೆಲ್ಲ ಸ್ವಲ್ಪ ಯಾವುದೇ ಹಾಳಾಗಿದೆ ಅದೆಲ್ಲ ಗೌರ್ಮೆಂಟು ನಿಗಾ ವಹಿಸಿ ಇದನ್ನೆಲ್ಲ ದೇವಸ್ಥಾನ ರೆಡಿ ಮಾಡ್ತಾ ಇದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ನೋಡಿ, ನೀವು ಕಾಣ್ಬೋದು ನಮ್ಮ ಮುಂದ್ಗಡೆ ನೋಡಿ, ಇನ್ನೊಂದು ಹಳೆ ದೇವಸ್ಥಾನದ ಒಂದು ಅಲ್ಲೊಂದು ಗುಡಿ ಇದೆ ಅನಿಸುತ್ತೆ. ಅಲ್ಲಿ ನೋಡಿ, ಹೀಗೆಲ್ಲ ಹಳೆ ಕಲ್ಲು ಏನು ಕಪ್ಪು ಕಪ್ಪು ಕಾಣ್ತಿದೆ ಅದೆಲ್ಲ ಮುನ್ನೂರು ವರ್ಷ ನಾನ್ನೂರು ವರ್ಷ ಮುನ್ನೂರು ವರ್ಷದ ಹಳೆಯವು ಅವೆಲ್ಲ. ಈಗೇನು ವೈಟ್ ವೈಟ್ ಕಾಣ್ತಿದೆ ಅದೆಲ್ಲ ಈಗಿನ ಕಲ್ಲುಗಳು ಅವೆಲ್ಲ. ನೋಡಿ, ಇದ್ರದ್ದು ಕುರು ಕುರುಹುಗಳು ನೋಡಿ ಹೆಂಗೆ ಹೆಂಗಿದಾವೆ ಅಂತ ತೋರಿಸ್ತೀನಿ ನೋಡಿ. ಇದೆಲ್ಲ ಹಳೆ ಕಾಲದ ದೇವಸ್ಥಾನ ಇವೆಲ್ಲ. ಹೆಚ್ಚು ಕಮ್ಮಿ ಮುನ್ನೂರು ವರ್ಷದ ಹಿಂದೆ ಇದೆಲ್ಲ ಇವರೇ ನಿರ್ಮಿಸಿರೋದು ಅಥವಾ ಕಿತ್ತಾಕಿರೋದೋ ಗೊತ್ತಿಲ್ಲ ನಮಗೆ. ಬಟ್ ನೋಡೋಕ್ಕೆ ತುಂಬ ಅದ್ಭುತವಾಗಿದೆ ಅನಿಸುತ್ತೆ. ನೋಡಿ, ಇದೆಲ್ಲ ಫುಲ್ಲು. ನಾವು ಈ ಊರಲ್ಲೇ ಇದ್ದು ನೋಡಿ ಈ ದೇವಸ್ಥಾನ ಅನ್ನೋದೇ ನಾವು ನೋಡಿರಲಿಲ್ಲ, ಇವತ್ತೇ ಫಸ್ಟು ನೋಡ್ತಾ ಇರೋದು ಈ ದೇವಸ್ಥಾನ. ಬಟ್ ತುಂಬ ಖುಷಿ ಆಯಿತು ಈ ದೇವಸ್ಥಾನ ನೋಡಿ ಆ್ಯಕ್ಚುಲಿ ನಮಗೆಲ್ಲ. ನೋಡಿ, ಇದು ಬಂದು ಅವಾಗ ನಿರ್ಮಾಣ ಮಾಡಿರೋದು, ಇದು ಬಂದು ಈಗ ಹೊಸ್ದಾಗಿ ಗೌರ್ಮೆಂಟ್ ನಿರ್ಮಿಸ್ತಾ ಇದೆ.
ಮೀನು ಚರ್ಚೆ
ಇದು ಅಷ್ಟೇ.
ಕೂಟ್ ಬೋಟ್.
ಇದು ಬಂದು ಹಾಂ ನೋಡಿ, ಅಲ್ಲಿ ವೈಟ್ ವೈಟ್ ಕಲ್ಲು ಏನಿದೆ ಈಗ ಈಗ ಅದು ಹಾಳಾಗಿರೋ ಕಲ್ಲನ್ನ ತೆಗೆದ್ಬಿಟ್ಟು ಈಗ ಹಾಕಿದ್ದಾರೆ. ಅದೇನು ಕಪ್ಪುಗಿದಾವೆ ಅವೆಲ್ಲ ಹಳೆಯ ಕಲ್ಲೇ. ಈ ಥರದ್ದು ಇನ್ನೂ ಹುಡುಕ್ತಾ ಹೋದರೆ ತುಂಬ ದೇವಸ್ಥಾನಗಳು ಸಿಗುತ್ತೆ ಫ್ರೆಂಡ್ಸ್. ನೋಡಿ, ಯಾರೋ ಪುಣ್ಯಾತ್ಮರು ಹಾಳಾಗಿರೋ ಟೆಂಪಲ್ನ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ. ಸೊ ನಿಮಗೂ ಈ ಥರ ಹಳೇ ಟೆಂಪಲ್ಗಳೇನಾದರೂ ಕಂಡ್ರೆ ದಯವಿಟ್ಟು ವೀಡಿಯೋ ಮಾಡಿ, ಯೂಟ್ಯೂಬಿಗೆ ಅಪ್ಲೋಡ್ ಮಾಡಿ, ನೋಡೋಷ್ಟು ಜನ ಎಲ್ಲ ನೋಡಲಿ. ನೋಡಿ, ನಿಮ್ಗೆ ಇನ್ನೂ ಒಂದು ತೋರಿಸ್ತೀನಿ, ಹಂಗೆ ಇರಿ, ತೋರಿಸ್ತೀನಿ ಒಂದು ನಿಮಿಷ. ಓ, ಹುಷಾರಾಗಿ ಹೋಗ್ಬೇಕಿಲ್ಲೆಲ್ಲ. ನೋಡಿ, ಇದೆಲ್ಲ ಇದು ನಮ್ಮ ದೇವರಣೆ ನಮಗಂತೂ ಅರ್ಥ ಆಗ್ತಿಲ್ಲ ಇದೇನು ಅಂತ. ನೋಡಿ, ಹಳೇ ಕಾಲು, ತುಂಬ ಹಳೆ ಕಾಲದ ದೇವಸ್ಥಾನ ಇದು. ನೋಡಿ, ಈ ದೇವರೆಲ್ಲ ಇಲ್ಲಿ ಅರಳಿ ಕಟ್ಟೆ ಇದು.
ನೋಡಿ ದೇವಸ್ಥಾನ ಎಲ್ಲ ಅರ್ಧಂಬರ್ಧ ಹಂಗೆ ಬಿದ್ದೋಗಿದೆಯೋ ಅಥವಾ ಇರೋದೇ ಆ ಥರನೋ ಗೊತ್ತಿಲ್ಲ, ಅಲ್ಲೇ ಕಟ್ಟಿರೋದೇನೋ ಅಂತ. ಬಟ್ ನನಗಂತೂ ನೋಡಿದ್ರೇ ಭಯ ಆಗ್ತಿದೆ. ಸೊ ನೋಡಿ ಇದೇ ದೇವಸ್ಥಾನ, ನೋಡಿ ಹೆಂಗಿದೆ. ತುಂಬ ಏನೋ ಒಂದು ಬೆಡ್ಶೀಟ್ ಗಿಸೀಟ್ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಡೋರ್ ಹೊಸ್ದಾಗಿ ಕೂರಿಸಿದಾರಲ್ಲ, ಹಂಗಾಗಿ ಡೋರ್ ನೆನಿಬಾರ್ದು ಅಂತ. ನೋಡಿ ಬನ್ನಿ ಭೂಪಾಲಣ್ಣ. ನೋಡಿ thank you friends. ಇದೇ ಥರ ನೆಕ್ಸ್ಟು ಹಳೆ ಕಾಲು ಟೆಂಪಲ್ಗೆ ನಿಮಗೆ ಗೊತ್ತಾಗಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾವು ಹಾಕೋ ನೆಕ್ಸ್ಟ್ ವೀಡಿಯೋ ಎಲ್ಲ ಅದನ್ನು ನಿಮಗೆ ಖಂಡಿತವಾಗ್ಲೂ ನೋಟಿಫಿಕೇಷನ್ ಸಿಗುತ್ತೆ. Thank you friends, bye.